ಬೆಚ್ಚಿ ಬೀಳಿಸುವಂತ ಸುದ್ದಿ ಅಂತ ಹೇಳಿದರೆ ಅದು ಹಾಸನದಿಂದ ಶುರುವಾಯಿತು. ಹಾಸನ ಜಿಲ್ಲೆಯಿಂದ ಶುರುವಾದಂಥ ನಿರಂತರವಾದಂಥ ಈ ಹೃದಯ ಸ್ತಂಭನ, ಹೃದಯಾಘಾತದ ಸುದ್ದಿ ಇತ್ತಲ್ಲ, ಅನೇಕ ಆಘಾತವನ್ನು ತಂದೊಡ್ಡಿತ್ತು. ಇದು ಕೇವಲ ಹಾಸನಕ್ಕೆ ಸೀಮಿತವಾಗದೆ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಈ ರೀತಿಯ ಸುದ್ದಿಗಳು ಬಂದಾಗ ಜನ ಭಯಭೀತಿಯಾಗಿದ್ರು. ಅದು ಕೂಡ ಚಿಕ್ಕ ಪುಟ್ಟ ವಯಸ್ಸಿನಲ್ಲಿಯೇ ಯುವಕರನ್ನೇ ಟಾರ್ಗೆಟ್ ಮಾಡಿ ಹಾರ್ಟ್ ಅಟ್ಯಾಕ್ಗಳಾಗ್ತಾ ಇದೆಯಾ ಅನ್ನುವ ಮಟ್ಟಕ್ಕೆ ಇದೀಗ ಶಾಲೆಯ ದಿಕ್ಕಿನಿಂದಲೇ ಅಥವಾ ಶಾಲಾ ದಿನಗಳಿಂದಲೇ ಅರಿವು ಮೂಡಿಸುವಂಥ ಕಾರ್ಯಕ್ರಮ, ಅದರ ಜೊತೆ ಜೊತೆಗೆ ಪಠ್ಯದಲ್ಲೂ ಅಳವಡಿಕೆ ಮಾಡಿಕೊಳ್ಳಬೇಕು ಅಂತ ಹೇಳ್ತಾ ಇದ್ದಾರೆ. ಗೊತ್ತಿಲ್ಲ, ಈಗ ತಪಾಸಣೆಯ ಮೂಲಕ ಸಮಸ್ಯೆಯನ್ನು ಕಂಡುಕೊಳ್ಳುವಂಥ ಪ್ರಯತ್ನ ಆಗ್ತಾ ಇದೆ ಹಾಸನದ ಸುದ್ದಿ. ಮತ್ತೊಂದು ಕಡೆ ನೋಡಿ, ಮೊಬೈಲ್ ಬಳಕೆ ಎಷ್ಟು ಡೇಂಜರ್ ಅಂತ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ. ಅದರಲ್ಲೂ ಮಕ್ಕಳು ಮೊಬೈಲನ್ನು ಬಳಸಿದರೆ ಅವರಿಗಾಗುವಂಥ ಆರೋಗ್ಯದ ಮೇಲಿನ ಪರಿಣಾಮಗಳಿದ್ದಾವಲ್ಲ, ಅದು ಸಾಕಷ್ಟು ವ್ಯತಿರಿಕ್ತ ಪರಿಣಾಮಗಳನ್ನು ಬೀರುತ್ತೆ. ಅದರ ವಿಚಾರವಾಗಿ ಮಕ್ಕಳಿಗೆ ಅರಿವು ಮೂಡಿಸ್ಬೇಕು, ಜಾಗೃತಿ ಮೂಡಿಸ್ಬೇಕು. ಇನ್ನೊಮ್ಮೆ ಮಕ್ಕಳು ಮೊಬೈಲ್ ಕೇಳಬಾರ್ದು. ಯಾಕಂತ ಹೇಳಿದ್ರೆ ಮೊಬೈಲ್ ಬೇಕು ಬೇಕು ಅಂತ ಹೇಳಿ ಪ್ರತಿಯೊಬ್ಬ ಮಕ್ಕಳು ಕೂಡ ಹಠ ಮಾಡ್ತಾರೆ. ಊಟ ಮಾಡಿಸ್ಬೇಕು ಅಂದರೆ ಅಥವಾ ನಾವು ಹೇಳಿದ್ದನ್ನು ಕೇಳಬೇಕು ಅಂದರೆ ಅವ್ರ ಕೈಗೆ ಮೊಬೈಲ್ ಕೊಡಬೇಕು. ಅದನ್ನು ಅರಿವು ಮೂಡಿಸುವಂಥ ಪ್ರಯತ್ನ ಮಾಡಿದ್ರು ವಂದನಾ ರೈ. ಅಲ್ಲಿ ಸ್ವಲ್ಪ ಎಡವಟ್ಟಾಗಿದೆ. ಆ ಸುದ್ದಿ ಹತ್ತ ಕೂಡ ಗಮನ ಹರಿಸೋಣ. ಮತ್ತೊಂದು ಕಡೆ ರೈತರು ತಮ್ಮ ಬೆಳೆಗಳ ಹಾನಿಯಾದಾಗ ಅದಕ್ಕೆ ಪರಿಹಾರ ಸಿಗಲಿ ಎನ್ನುವ ಕಾರಣಕ್ಕಾಗಿ ಬೆಳೆ ವಿಮೆಯನ್ನು ಮಾಡಿಸಿರ್ತಾರೆ. ಬಟ್ ಬೆಳೆ ವಿಮೆ ಮಾಡಿಸಿದ ನಂತರದಲ್ಲಿ ಸಿಗಬೇಕಲ್ಲ, ರೈತರು ಪ್ರೀಮಿಯಂ ಕಟ್ಟಿದ್ದಾರೆ, ಆದರೂ ಕೂಡ ಸಿಗ್ತಾ ಇಲ್ಲ. ಒಂದು ಕಡೆ ಅತಿವೃಷ್ಟಿ ಅನಾವೃಷ್ಟಿ ಇದೆಯಲ್ಲ, ರೈತರನ್ನು ಯಾವಾಗಲೂ ಕೂಡ ಕಂಗೆಡಿಸ್ತಾ ಇರುತ್ತೆ. ಸೊ ಈ ಕಾರಣದಿಂದಾಗಿ ನಮಗೆ ಬೆಳೆ ಪರಿಹಾರ, ಬೆಳೆ ವಿಮೆ ಕೊಡಿ, ಇಲ್ಲವಾದರೆ ದಯಾಮರಣಕ್ಕೆ ನಮಗೆ ಅವಕಾಶ ಕೊಡಿ ಅಂತ ಹುಬ್ಬಳ್ಳಿ ರೈತರು ಕೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆಯಿತು, ಇವತ್ತಿಗೂ ಕೂಡ ರಸ್ತೆಗಳಿಲ್ಲ, ಮೂಲಭೂತ ಸೌಕರ್ಯಗಳಿಲ್ಲ, ಸಂಕದ ಮೇಲೆ ಜನ ಓಡಾಟ ಮಾಡ್ತಾ ಇದ್ದಾರೆ. ಸಂಕದ ಮೇಲೆ ಜನರ ಓಡಾಟ. ಅನೇಕ ಮಲೆನಾಡಿನ ಹಳ್ಳಿಗಳಿಗೆ ಇವತ್ತಿಗೂ ಕೂಡ ರಸ್ತೆ ಇಲ್ಲ, ಕಾಲು ಸಂಕದ ಮೇಲೆ ಓಡಾಟ ಮಾಡ್ತಾ ಇದ್ದಾರೆ, ಜೀವವನ್ನು ಪಣಕ್ಕಿಟ್ಟು ಓಡಾಟ ಮಾಡ್ತಾ ಇದ್ದಾರೆ. ಕಾರವಾರದಲ್ಲಿ ಕೂಡ ಈಗಲೂ ಕೂಡ ಅಂಥದ್ದೇ ಪರಿಸ್ಥಿತಿ ಇದೆ. ಅಲ್ಲಿನ ಜನರ ಸಂಕಟ ಏನು ಅದೆಲ್ಲವನ್ನು ಕೂಡ ನೋಡೋಣ. ಜೊತೆಗೆ ಬಿ ಜೆ ಪಿ ಬಣ ಸಮಸ್ಯೆ ಪರಿಹಾರಕ್ಕೆ ಚಿಂತನೆ ನಡೀತಾ ಇದೆಯಂತೆ. ಯಾಕಂದರೆ ಬಿ ಜೆ ಪಿಯಲ್ಲಿ ನಿತ್ಯವೂ ಕೂಡ ಏನು ರಾಗ ಅಂತ ಹೇಳಿದ್ರೆ ಅದು ಬಣ ಬಂಡಾಯದ ರಾಗ ಇರುತ್ತೆ. ಅದರ ವಿಚಾರಕ್ಕೆ ಪರಿಹಾರಕ್ಕೆ ಚಿಂತನೆಯನ್ನು ಮಾಡ್ತಾ ಇದ್ದಾರಂತೆ. ಚಿಂತನೆ ಮಾಡಲಿ, ಯಾಕಂದರೆ ಚಿಂತನೆ ಮಾಡ್ತಾನೆ ಸಾಕ್ತಾ ಇದ್ದಾರೆ, ಇಲ್ಲಿವರೆಗೂ ಕೂಡ ಪರಿಹಾರ ಸಿಕ್ಕಿಲ್ಲ. ಮತ್ತೊಂದು ಕಡೆ ರೌಡಿ ಶೀಟರ್ ಬಿಕ್ಲು ಶಿವ ಹತ್ಯೆ ಇದೆಯಲ್ಲ, ಅದೊಬ್ಬ ಮಾಜಿ ಸಚಿವನ ಸುತ್ತಲೂ ಕೂಡ ಗಿರಿಕಿ ಹೊಡಿತಾ ಇದೆ. ಮಾಜಿ ಸಚಿವರ ಹೆಸರು ಕೇಳಿ ಬಂದಿದೆ ಮಾತ್ರವಲ್ಲ, ಅವರು ಕೂಡ ಆರೋಪಿಯಾಗಿದ್ದಾರೆ ಈ ವಿಚಾರದಲ್ಲಿ, ಐದನೇ ಆರೋಪಿಯಾಗಿದ್ದಾರೆ. ಅವರು ಹೇಳ್ತಾ ಇದ್ದಾರೆ, ನನಗೂ ಅದಕ್ಕೂ ಸಂಬಂಧ ಇಲ್ಲ, ಅವರು ನನ್ಗೆ ಗೊತ್ತೇ ಇಲ್ಲ, ಜಗ್ಗ ನನಗೆ ಗೊತ್ತಿಲ್ಲ, ಕೊಲೆ ಆರೋಪಿ ಜಗ್ಗ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಬಟ್ ಜಗ್ಗನ ಜೊತೆ ಇರುವಂಥ ಫೋಟೋಗಳು ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇದ್ದಾವೆ. ಒಂದೊಂದೇ ಸುದ್ದಿಗಳನ್ನು ನೋಡ್ತಾ ಹೋಗೋಣ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿಗಳು ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಹಾಸನದಿಂದ ಪ್ರಕಾಶ್, ಮಂಗಳೂರಿನಿಂದ ಆದಿತ್ಯ, ಬೆಂಗಳೂರಿನಿಂದ ಸಂತೋಷ್, ಮತ್ತೊಂದು ಕಡೆ ಎಲ್ ಎನ್ ಸ್ವಾಮಿ ಇದ್ದಾರೆ. ಎಸ್, ಮೊದಲ ಸುದ್ದಿಯತ್ತ ಗಮನ ಹರಿಸೋಣ. ಹಾಸನಕ್ಕೆ ಹೋಗೋಣ ನೇರವಾಗಿ. ಹಾಸನದಲ್ಲಿ ಹೃದಯಾಘಾತದಿಂದ ಸರಣಿ ಸಾವು, ಅದಕ್ಕೆ ಕೊನೆಗೂ ಕೂಡ ಪರಿಹಾರವನ್ನು ಕಂಡುಕೊಳ್ಳುವಲ್ಲಿ ಮುಂದಾಗ್ತಾ ಇದ್ದಾರೆ. ಒಂದರಿಂದ ಹತ್ತನೇ ತರಗತಿವರೆಗಿನ ವಿದ್ಯಾರ್ಥಿಗಳಿಗೆ ಹೃದಯ ತಪಾಸಣೆ ಮಾಡ್ತಾ ಇದ್ದಾರೆ. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ಈ ಕ್ರಮ ಆಗ್ತಾ ಇದೆ. ಶಾಲಾ ಮಕ್ಕಳ ಹೃದಯವನ್ನು ತಪಾಸಣೆಗೆ ಒಳಪಡಿಸ್ತಾ ಇದ್ದಾರೆ. ಯಾವ ರೀತಿ ಸಮಸ್ಯೆ ಇದೆ, ಹೇಗೆ, ಏನು ಎತ್ತ ಅಂಥೇಳಿ ಚಿಕ್ಕ ಮಕ್ಕಳಿದ್ದಾಗಲೇ ಅದನ್ನು ಕಂಡುಕೊಂಡ್ರೆ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳಿಕ್ಕೆ ಸುಲಭ ಆಗುತ್ತೆ ಅಂತ. ಸೊ ಹೀಗಾಗಿ ತಪಾಸಣೆ ಮಾಡಿ ಅಂತ ಹೇಳಿ ಅಲ್ಲಿನ ಉಸ್ತುವಾರಿ ಸಚಿವ ಕೆ ಎನ್ ರಾಜಣ್ಣ ಸೂಚನೆಯನ್ನು ಕೊಟ್ಟಿದ್ರು. ಕೆ ಎನ್ ರಾಜಣ್ಣ ಸೂಚನೆ ಆಧಾರದ ಮೇಲೆ ಈಗ ಹಾಸನದಲ್ಲಿ ಒಂದನೇ ತರಗತಿಯಿಂದ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಹೃದಯ ತಪಾಸಣೆ ಮಾಡಲಾಗ್ತಾ ಇದೆ. ಕಳೆದ ಒಂದು ವಾರದಿಂದ ಈ ಹೃದಯ ತಪಾಸಣೆ ನಡೀತಾ ಇದೆ. ಈವರೆಗೆ ಸಾವಿರದ ಒಂದು ನೂರ ಎಂಬತ್ತೈದು ಶಾಲೆಗಳ ಐವತ್ತಾರು ಸಾವಿರ ವಿದ್ಯಾರ್ಥಿಗಳ ಪರೀಕ್ಷೆ ಆಗಿದೆ. ಸಮಸ್ಯೆ ಕಂಡು ಬಂದ ಮಕ್ಕಳಿಗೆ, ಅಂದರೆ ಎಲ್ಲೆಲ್ಲಿ ಸಮಸ್ಯೆ ಇದೆಯೋ ಆ ಸಮಸ್ಯೆ ಇರುವಂಥ ಮಕ್ಕಳಿಗೆ ಹೆಚ್ಚಿನ ಪರೀಕ್ಷೆಗೆ, ಚಿಕಿತ್ಸೆಗೆ ಶಿಫಾರಸನ್ನು ಮಾಡಲಾಗ್ತಾ ಇದೆ, ರೆಫರ್ ಮಾಡ್ತಾ ಇದ್ದಾರೆ. ಈ ಸರ್ಕಾರಿ, ಖಾಸಗಿ, ಅನುದಾನ ಅನುದಾನಿತ ಶಾಲೆಗಳೇನಿದ್ದಾವೆ ಎಲ್ಲ ಶಾಲೆಗಳಲ್ಲೂ ಕೂಡ, ಹಾಸನ ಜಿಲ್ಲೆಯ ಎಲ್ಲ ಶಾಲೆಗಳಲ್ಲೂ ಕೂಡ ತಪಾಸಣೆ ಆಗ್ತಾ ಇದೆ. ಬಟ್ ತಪಾಸಣೆಯ ಕ್ರಮ ಇದೆಯಲ್ಲ, ಅದು ಹೇಗೆ ಏನು ಎತ್ತ ಅಂತ ನೋಡಬೇಕಾಗಿದೆ. ಯಾಕೆಂದರೆ ಕೇವಲ ತಪಾಸಣೆ ಅಂದರೆ ಹೀಗೆ ಅಲ್ಲ, ಇದು ನಿಜವಾದ ತಪಾಸಣೆ ಅಂತ ಅನ್ನಿಸ್ಕೊಳ್ಳೋದಿಲ್ಲ. ಬಟ್ ಶುರು ಮಾಡಿದ್ದಾರೆ, ಅಟ್ಲೀಸ್ಟ್ ಒಂದು ಆರಂಭ ಆಗಿದೆ. ಆರಂಭಕ್ಕೋಸ್ಕರ ಅದನ್ನು ಸ್ವಾಗತಿಸಬೇಕಾಗತ್ತೆ ಹಾಸನ ಜಿಲ್ಲೆಯ ಎಲ್ಲ ಶಾಲೆಗಳಿಗೂ ಕೂಡ. ಯಾಕಂದರೆ ಒಂದು ಒಂದು ಆತಂಕ ಇತ್ತಲ್ಲ, ದುಗುಡ ಇತ್ತು. ಅದು ನಿಜಕ್ಕೂ ಕೂಡ ಇಲ್ಲಿಯವರೆಗೂ ಸಾವನ್ನಪ್ಪಿರುವಂಥ ಜನ ಹೃದಯಾಘಾತದಿಂದಲೇ ಮೃತಪಟ್ಟಿದ್ದಾರೋ ಇಲ್ವೋ, ಅಥವಾ ಬೇರೆ ಕಾಯಿಲೆಗಳಿದ್ದು ಹೃದಯಾಘಾತ ಅಂತ ಹೇಳಿದ್ದಾರೋ ಇಲ್ವೋ, ಅದು ಬಂದು ಬೇರೆ ವಿಚಾರ. ಆದರೆ ಹಾಸನ ಜಿಲ್ಲೆಗೆ ಒಕ್ಕರಿಸಿರುವಂಥ ಆತಂಕ ಇದೆಯಲ್ಲ, ಭಯ ಇದೆಯಲ್ಲ, ಅದನ್ನು ನಿವಾರಣೆ ಮಾಡುವ ನಿಟ್ಟಿನಲ್ಲಿ ಈ ತಪಾಸಣೆ ಒಂದು ನೈತಿಕ ಸ್ಥೈರ್ಯವನ್ನು, ಧೈರ್ಯವನ್ನು ತಂದೊಡ್ಡುವ ನಿಟ್ಟಿನಲ್ಲಿ ಸ್ವಾಗತ ಅಂತ ಹೇಳಬೇಕಾಗತ್ತೆ. ಅದರ ಜೊತೆಗೆ ಕೇವಲ ಸ್ಕ್ರೀನಿಂಗ್ಗೆ ನಿಲ್ಲಿಸಿದ್ರೆ ಆಗೋದಿಲ್ಲ, ಪಠ್ಯದಲ್ಲೂ ಕೂಡ ಅದನ್ನು ಅಳವಡಿಸಬೇಕಾಗತ್ತೆ. ಪಠ್ಯ ಚಟುವಟಿಕೆಗಳಲ್ಲೂ ಕೂಡ ಚಿಕ್ಕ ವಯಸ್ಸಿನಿಂದಲೂ ಹೃದಯದ ಬಗ್ಗೆ, ಹೃದಯದ ಆರೋಗ್ಯದ ಬಗ್ಗೆ ಜಾಗೃತಿಯನ್ನು ಮೂಡಿಸೋದು ಕೂಡ ಬಹಳ ಇಂಪಾರ್ಟೆಂಟ್ ಇವತ್ತು. ಸೊ ಹೀಗಾಗಿ ಆರೋಗ್ಯದ ಕುರಿತಂತೆ ಪಠ್ಯದಲ್ಲಿ ಅಳವಡಿಸುವುದು ಬಹಳ ಮುಖ್ಯವಾಗಿದೆ. ಇದರ ಜೊತೆ ಜೊತೆಗೆ ಕೇವಲ ಸ್ಕ್ರೀನಿಂಗ್ ಮಾಡ್ತೀವಿ, ಯಾರಿಗೆ ಸಮಸ್ಯೆ ಇದೆ ಅವರನ್ನು ತಪಾಸಣೆ ಮಾಡೋಕ್ಕೆ ಬೇರೆ ಬೇರೆ ಆಸ್ಪತ್ರೆಗಳಿಗೆ, ಉನ್ನತ ಮಟ್ಟದ ಆಸ್ಪತ್ರೆಗಳಿಗೆ ರೆಫರ್ ಮಾಡ್ತೀವಿ ಅಂದರೆ ಅಲ್ಲಿಗೆ ಕೈ ತೊಳ್ಕೊಳ್ಳೋಕ್ಕಾಗೋದಿಲ್ಲ. ಯಾಕಂತ ಹೇಳಿದ್ರೆ ಪ್ರತಿ ತಾಲೂಕು ಕೇಂದ್ರದಲ್ಲೂ ಕೂಡ ಕನಿಷ್ಠ ಕನಿಷ್ಠ ಒಬ್ಬ ತಜ್ಞ ವೈದ್ಯರನ್ನು ನೇಮಕ ಮಾಡಬೇಕಾಗಿದೆ. ಈಗ ಹೆಂಗಾಗಿದೆ ಅಂತ ಹೇಳಿದ್ರೆ ಕಾರ್ಡಿಯಾಲಜಿಸ್ಟೋ ಅಥವಾ ಕಾರ್ಡಿಯಾಕ್ ಸರ್ಜನ್ನೋ ಹುಡುಕ್ಬೇಕಾಗಿದೆ. ಜಿಲ್ಲಾ ಮಟ್ಟದಲ್ಲೂ ಕೂಡ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕಾರ್ಡಿಯಾಲಜಿಸ್ಟ್ ಅಥವಾ ಕಾರ್ಡಿಯಾಕ್ ಸರ್ಜನ್ ಸಿಗೋದೇ ಇಲ್ಲ. ಹಾಗೆ ನೀವು ಸ್ಕ್ಯಾನ್ ಮಾಡ್ತಾ ಬಂದರೆ ಎಲ್ಲೆಲ್ಲಿ ತಜ್ಞ ವೈದ್ಯರಿದ್ದಾರೆ ಅದು ಆ ಜಿಲ್ಲೆಯ ಅದೃಷ್ಟವಂತ ಜಿಲ್ಲೆ ಅಂತ ಅಂದುಕೊಳ್ಬೇಕೀಗ. ಆ ಮಟ್ಟದ ಕೊರತೆ, ವೈದ್ಯರ ಕೊರತೆ ರಾಜ್ಯದಲ್ಲಿ ಕಾಡ್ತಾ ಇದೆ. ಹಾಸನದಲ್ಲಿ ಒಂದು ಇನಿಷಿಯೇಟಿವ್ ತಗೊಂಡಿದ್ದಾರೆ. ಈ ಇನಿಷಿಯೇಟಿವ್ ಎಲ್ಲಿಗೆ ಹೋಗಿ ತಲುಪುತ್ತೆ, ಎಷ್ಟು ಫಲಿತಾಂಶವನ್ನು ತಲುಪುತ್ತೆ ನೋಡಬೇಕಾಗಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪ್ರಕಾಶ್ ನೀಡ್ತಾರೆ. ಪ್ರಕಾಶ್, ಕೇವಲ ತಪಾಸಣೆ ಒಂದು ಭಾಗ, ಮತ್ತೊಂದು ಕಡೆ ಎಲ್ಲೆಲ್ಲಿ ಮೃತಪಟ್ಟಿದ್ರೋ ಅವರ ಕುಟುಂಬದವರಿಗೆ ಭೇಟಿ ಕೊಟ್ಟು ಅವರ ಹಿನ್ನೆಲೆಯನ್ನು ತಿಳಿದುಕೊಳ್ಳುವಂಥ ಪ್ರಯತ್ನವನ್ನು ಮಾಡಿದರು ತಜ್ಞರ ತಂಡ. ಅದಾದ ನಂತರ ಕೆಲವಷ್ಟು ಮರಣೋತ್ತರ ಪರೀಕ್ಷೆಗಳನ್ನು ಮಾಡಬೇಕು ಅನ್ನುವ ನಿಟ್ಟಿನಲ್ಲೂ ಕೂಡ ಯೋಚನೆಯನ್ನು ಮಾಡ್ತಾ ಇದ್ರು. ಒಟ್ಟಾರೆ ಸಮಗ್ರ ಚಿತ್ರಣ ನೋಡ್ತಾ ಇದ್ರೆ ಒಂದು ಕಡೆ ತಜ್ಞರು, ಇನ್ನೊಂದು ಕಡೆ ಹೀಗೆ ತಪಾಸಣೆ ಮಾಡುವಂಥದ್ದು ಒಂದು ಆತಂಕ ಜನರಲ್ಲಿ, ಹಾಸನ ಜಿಲ್ಲೆಯ ಜನರಲ್ಲಿ ಮನೆ ಮಾಡಿದ್ದ ಆತಂಕವನ್ನು ದೂರ ಮಾಡೋದ್ರಲ್ಲಿ ಎಷ್ಟರ ಮಟ್ಟಿಗೆ ಇದೆಲ್ಲವೂ ಕೂಡ ಸಹಕಾರಿಯಾಗುತ್ತೆ?
ದಶರಥ್, ಈಗಾಗಲೇ ಹಾಸನ ಜಿಲ್ಲೆಯಲ್ಲಿ ಆರೋಗ್ಯ ಮತ್ತೆ ಕುಟುಂಬ ಕಲ್ಯಾಣ ಇಲಾಖಾ ಅಧಿಕಾರಿಗಳು ಮಕ್ಕಳ ಅಂದ್ರೆ ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಮಕ್ಕಳ ಹೃದಯ ತಪಾಸಣೆ ಮಾಡ್ಲಿಕ್ಕೆ ಅಖಾಡಕ್ಕೆ ಇಳಿದಿದ್ದಾರೆ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಒಂದ್ ಕಡೆ ಜಿಲ್ಲಾ ಉಸ್ತುವಾರಿ ಸಚಿವರ ಸೂಚನೆ, ಜಿಲ್ಲಾಡಳಿತದ ಆದೇಶದ ಮೇರೆಗೆ ಇವತ್ತಿನಿಂದ ಮಕ್ಕಳ ಹೃದಯ ತಪಾಸಣೆ ಮಾಡ್ಲಿಕ್ಕೆ ಸುಮಾರು ಐದರಿಂದ ಆರಕ್ಕೂ ಹೆಚ್ಚು ತಂಡ ಈಗಾಗಲೇ ಶಾಲೆಗಳಿಗೆ ತಲುಪ್ತಾ ಇರುವಂತದ್ದು. ಸುಮಾರು ಸಾವಿರಕ್ಕೂ ಹೆಚ್ಚು ಶಾಲೆಗಳಲ್ಲಿ ತಪಾಸಣೆ ಮಾಡ್ಲಿಕ್ಕೆ ಮುಂದುವಾಗಿರ್ತಕ್ಕಂಥದ್ದು. ಐವತ್ತಾರು ಸಾವಿರ ಮಕ್ಕಳನ್ನು ಹೃದಯ ತಪಾಸಣೆ ಮಾಡಿದ್ದಾರೆ. ಅದರಲ್ಲಿ ಬಹಳ ಪ್ರಮುಖವಾಗಿ ತುಂಬಾ ಪ್ರಮುಖವಾದಂತಹ ವಿಚಾರ ಅಂತ ಅಂದ್ರೆ ಅದರಲ್ಲಿ ನೂರ ಹನ್ನೆರಡು ಮಕ್ಕಳಿಗೆ ಈಗಾಗಲೇ ಹೃದಯ ಸಮಸ್ಯೆ ಇದೆ ಎಂಬುದು ಪ್ರಾಥಮಿಕವಾಗಿ ಗೊತ್ತಾಗಿರ್ತಕ್ಕಂಥದ್ದು. ಜೊತೆಗೆ ಸುಮಾರು ಹಾಸನದಲ್ಲಿ ನಲವತ್ತ ಐದು ದಿನಗಳಿಂದ ಈಚೆಗೆ ಸುಮಾರು ಮೂವತ್ತೈದಕ್ಕೂ ಹೆಚ್ಚು ಮಂದಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ರು. ಆ ಸಾವನ್ನಪ್ಪಿದಂತಹ ಸಂದರ್ಭದಲ್ಲಿ ಇದು ಸಾಕಷ್ಟು ರಾಜ್ಯ ಮಟ್ಟದಲ್ಲಿ ಸದ್ದು ಮಾಡಿತ್ತು. ಜೊತೆಗೆ ಎಲ್ಲರ ಗಮನಕ್ಕೆ ಹೋಗಿತ್ತು. ಹಾಸನದಲ್ಲಿ ಅತಿ ಹೆಚ್ಚು ಹೃದಯಾಘಾತ ಆಗ್ತದೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಾಗ್ತಾ ಇತ್ತು. ಇದನ್ನ ಸಾಕ ಸಾಕಷ್ಟು ಸರ್ಕಾರ ಗಂಭೀರವಾಗಿ ಈ ವಿಚಾರವನ್ನ ಪರಿಗಣನೆ ಮಾಡಿತ್ತು. ಸಿಎಂ ಕೂಡ ಇದಕ್ಕೆ ಸಂಬಂಧಪಟ್ಟಾಗೆ ಆ ವಿಚಾರವನ್ನ ಹಂಚಿಕೊಂಡಿದ್ರು. ಜೊತೆಗೆ ಕುಟುಂಬ ಕಲ್ಯಾಣ ಇಲಾಖಾ ಅಧಿಕಾರಿಗಳು ಸಾಕಷ್ಟು ಮನೆ ಮನೆಗೆ ಹೋಗಿ, ಅಂದ್ರೆ ಯಾರ್ಯಾರು ಹೃದಯಾಘಾತದಿಂದ ಸಾವನ್ನಪ್ಪಿದ್ರು ಆ ಮನೆ ಮನೆಗೆ ಹೋಗಿ ಒಂದಿಷ್ಟು ಆ ಮಾಹಿತಿಯನ್ನು ಕೂಡ ಕಲೆಕ್ಟ್ ಮಾಡಿ ಆ ಸಚಿವರ ಮುಂದೆ ಹೇಳಿದ್ರು. ಅಂದ್ರೆ ನಾಲ್ಕು ಜನ ಕಾರ್ಡಿಯಾಕ್ ಅರೆಸ್ಟ್ ಆಗಿ ಮೃತಪಟ್ಟರೆ, ಇನ್ನ ಹದಿನೆಂಟು ಜನ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ ಅನ್ನುವ ಮಾಹಿತಿಯನ್ನು ಹೇಳಿದ್ರು. ಒಟ್ಟು ಇಪ್ಪತ್ತೆರಡು ಜನ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ ಅನ್ನುವ ಮಾಹಿತಿ ಆ ಅಧಿಕಾರಿಗಳು ಕೂಡ ಹೇಳಿದ್ರು. ನಂತರದಲ್ಲಿ ಇದು ಸಾಕಷ್ಟು ಬೆಳವಣಿಗೆಗಳನ್ನು ಕೂಡ ಪಡೆದುಕೊಳ್ಳುತ್ತೆ. ಯಾಕಂತಂದ್ರೆ ಒಂದರಿಂದ ಹತ್ತನೇ ತರಗತಿವರೆಗೆ ಆ, ಖಾಸಗಿ ಶಾಲೆ ಆಗಿರ್ಬೋದು, ಸರ್ಕಾರಿ ಶಾಲೆ ಆಗಿರ್ಬೋದು, ಎಲ್ಲ ಕಡೆ ಕೂಡ ಹೋಗಿ ಹೃದಯ ತಪಾಸಣೆ ಮಾಡಿ ಅನ್ನುವ ಮಾತನ್ನು ಕೂಡ ಈಗಾಗಲೇ ಹೇಳಿರುವಂತದ್ದು. ಅದೇ ರೀತಿಯಾಗಿ ಈಗ ಹೋಗಿದ್ದಾರೆ, ಹೃದಯ ತಪಾಸಣೆ ಮೊದಲನೇ ಬಾರಿಗೆ ಇ ಸಿ ಜಿ ಅನ್ನು ಕೂಡ ಮಾಡಿದ್ದಾರೆ. ಇ ಸಿ ಜಿಯಲ್ಲಿ ಅಕಸ್ಮಾತ್ ಏನಾದ್ರೂ ಕರೆಕ್ಟ್ ಆಗಿ ಬಂದ್ರೆ, ಇಲ್ಲ ಅಂತಂದ್ರೆ ಸ್ವಲ್ಪ ಲೋಪದೋಷ ಕಂಡು ಬಂದ್ರೆ ಮತ್ತೆ ಟಿ ಎಂ ಟಿ ಹಾಕ್ಬೋದು, ಎಕೋ ಮಾಡ್ಬೋದು. ಅಂದ್ರೆ ಮುಂದಿನ ತಪಾಸಣೆಗೆ ಬರೆಯುವಂತಹ ಕೆಲಸಕ್ಕೆ ಮಾಡ್ತಾ ಇರುವಂತದ್ದು. ಜೊತೆಗೆ ಯಾರ್ಯಾರ ಮಕ್ಕಳಿಗೆ ಆ ಹೃದಯ ಸಂಬಂಧಿ ಕಾಯಿಲೆ ಇದೆ ಅಂತವ್ರಿಗೆ ಒಂದಿಷ್ಟು ಅವರ ಪೋಷಕರನ್ನು ಕೂಡ ವಿಚಾರ ಮಾಡ್ಲಿಕ್ಕೆ, ಜೊತೆಗೆ ಅವರ ಹಿನ್ನೆಲೆಯನ್ನು ಕೂಡ ತೆಗೆದುಕೊಳ್ಳೋದಕ್ಕೆ ಆರೋಗ್ಯ ಇಲಾಖೆ ಈಗಾಗಲೇ ಮುಂದಾಗಿರ್ತಕ್ಕಂಥದ್ದು. ದಶರಥ್.
ಎಸ್.